ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿಟಿ ರೌಂಡ್ಸ್. ಮಳೆಯಿಂದ ಹಾನಿಯಾದ ಪ್ರದೇಶಕ್ಕೆ ಸಿಎಂ ಭೇಟಿ ಕೊಡ್ತಾರೆ. ವಿಧಾನಸೌಧದಿಂದ ಸಿಎಂ ಸಿಟಿ ರೌಂಡ್ಸ್ ಆರಂಭ ಆಗುತ್ತೆ. ಸಿಎಂ ಸಿದ್ದರಾಮಯ್ಯನವರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸಾಥ್ ಕೊಡಲಿದ್ದಾರೆ. ವಿಧಾನಸೌಧದಿಂದ ಸಿಎಂ ಸಿಟಿ ರೌಂಡ್ಸ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುತ್ತೆ. Manyata tech park, Sai layout, HSR layout, silk ಬೋರ್ಡ್ಗೆ ಭೇಟಿ ನೀಡಲಿದ್ದಾರೆ. ಬೆಂಗಳೂರಿನಲ್ಲಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳೇ ಆಗೋಗಿದೆ. ಕಳೆದ 3 ದಿನದಿಂದ ಸುರಿದಂತ ಮಳೆ ಬೆಂಗಳೂರಿಗರಿಗೆ ಸಾಕಷ್ಟು ಕಾಟ ಕೊಟ್ಟಿದೆ. ಮಳೆಯಿಂದ ಪ್ರತಿಷ್ಠಿತ ಏರಿಯಾಗಳೇ ಜಲಾವೃತ ಆಗಿದೆ. ಎಷ್ಟೋ ಲೇಔಟ್ಗಳು ಮುಳುಗೋಗಿದೆ, ಸಾವು ನೋವುಗಳಾಗಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಿಟಿ ರೌಂಡ್ಸ್ ನಡೆಸಲಿದ್ದಾರೆ. ವಿಧಾನಸೌಧದಿಂದಲೇ ಆರಂಭ ಆಗುತ್ತೆ. ಮಾನ್ಯತಾ ಟೆಕ್ ಪಾರ್ಕ್ ಭೇಟಿ ಕೊಡ್ತಾರೆ. ಮಳೆಯಿಂದ ಇಡೀ ಲೇಔಟೇ ಮುಳುಗೋಗಿದೆ. ಅದು Sai layout, HSR layout, silk board ಎಲ್ಲ ಸ್ಥಳಗಳಿಗೂ ಭೇಟಿ ಕೊಡಲಿದ್ದಾರೆ ಸಿಎಂ. ಅವರ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಇರ್ತಾರೆ. 2 ದಿನದ ಹಿಂದೆ ಸಭೆ ಮಾಡಿದ್ರು ಸಿದ್ದರಾಮಯ್ಯನವರು. ಇವತ್ತು ಮಳೆಯಿಂದ ಹಾನಿಗೊಳಗಾದಂತ ಪ್ರದೇಶಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡಲಿದ್ದಾರೆ. ಸಿಎಂ ಭೇಟಿ ಕೊಡ್ತಾರೆ. ವಿಧಾನಸೌಧದಿಂದ ಸಿಎಂ ಸಿಟಿ ರೌಂಡ್ಸ್ ಆರಂಭ ಆಗುತ್ತೆ. ಸಿಎಂ ಸಿದ್ದರಾಮಯ್ಯನವರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸಾಥ್ ಕೊಡಲಿದ್ದಾರೆ. ವಿಧಾನಸೌಧದಿಂದ ಸಿಎಂ ಸಿಟಿ ರೌಂಡ್ಸ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುತ್ತೆ. Manyata tech park, Sai layout, HSR layout, silk ಬೋರ್ಡ್ಗೆ ಭೇಟಿ ನೀಡಲಿದ್ದಾರೆ. ಬೆಂಗಳೂರಿನಲ್ಲಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳೇ ಆಗೋಗಿದೆ. ಕಳೆದ 3 ದಿನದಿಂದ ಸುರಿದಂತ ಮಳೆ ಬೆಂಗಳೂರಿಗರಿಗೆ ಸಾಕಷ್ಟು ಕಾಟ ಕೊಟ್ಟಿದೆ. ಮಳೆಯಿಂದ ಪ್ರತಿಷ್ಠಿತ ಏರಿಯಾಗಳೇ ಜಲಾವೃತ ಆಗಿದೆ. ಎಷ್ಟೋ ಲೇಔಟ್ಗಳು ಮುಳುಗೋಗಿದೆ, ಸಾವು ನೋವುಗಳಾಗಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಿಟಿ ರೌಂಡ್ಸ್ ನಡೆಸಲಿದ್ದಾರೆ. ವಿಧಾನಸೌಧದಿಂದಲೇ ಆರಂಭ ಆಗುತ್ತೆ. ಮಾನ್ಯತಾ ಟೆಕ್ ಪಾರ್ಕ್ ಭೇಟಿ ಕೊಡ್ತಾರೆ. ಮಳೆಯಿಂದ ಇಡೀ ಲೇಔಟೇ ಮುಳುಗೋಗಿದೆ. ಅದು Sai layout, HSR layout, silk board ಎಲ್ಲ ಸ್ಥಳಗಳಿಗೂ ಭೇಟಿ ಕೊಡಲಿದ್ದಾರೆ ಸಿಎಂ. ಅವರ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಇರ್ತಾರೆ. 2 ದಿನದ ಹಿಂದೆ ಸಭೆ ಮಾಡಿದ್ರು ಸಿದ್ದರಾಮಯ್ಯನವರು. ಇವತ್ತು ಮಳೆಯಿಂದ ಹಾನಿಗೊಳಗಾದಂತ ಪ್ರದೇಶಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡಲಿದ್ದಾರೆ.
ಇದು Asianet news network ಪ್ರಸ್ತುತಿ.